ಭಯ ಇದ್ರೆ ನೀವು ಯಾರು ಇಲ್ಲಿ ಬರ್ತಿದ್ದಿಲ್ಲ. ಅದು ಇವತ್ತು ಸರ್ಕಾರ ಅರ್ಥ ಮಾಡ್ಕೊಳಕತ್ತಿಲ್ಲ, ಸರ್ಕಾರ ಅರ್ಥ ಮಾಡ್ಕೊಳಕತ್ತಿಲ್ಲ. ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಕತ್ತ ನೋಡು. ನೀವು ಇಲ್ಲಿ ಬಹಳ ಮಂದಿ ಕಬ್ಬು ಕಡಿಯವ್ರದ್ರಿ, ಕಬ್ಬು ತಗೊಂಡ್ ಬರೋವ್ರದ್ರಿ. ದಯವಿಟ್ಟು ನಿಮ್ಗೆ ವಿನಂತಿ ಮಾಡ್ಕೊತಾನೆ, ನಾವು ಎಷ್ಟು ಬೇಕಾದಷ್ಟು ಸರದ್ ಬಂದ್ರು ಅವರು ಒಂದಿಟ್ಟು ಬಿಟ್ಟು ಕೊಡಾಕ್ತಾ ಇರಲ್ಲ. ಹರಾಮ್ ಕೋರ್ ನನ್ನ ಮಕ್ಕಳು. ಏನ್ ಸಣ್ಣ ತಗೊಳ್ಳ ನಾವು, ಇನ್ನೂ ಸಣ್ಣ ತಗೊಳ್ಳ, ನಿಮ್ದೆಲ್ಲ ಅರ್ಥ ಆಗೈತ್. ನಾವು ಕೇಳ್ರಿ, ಇಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗ ನಾವು ಹೆಣ ಕಾದಂಗ್ ಕಾಯಕತ್ತೇವೆ. ಇಲ್ಲಿ ಯಾರು ಸತ್ತಿಲ್ಲ, ಇಲ್ಲಿ ಹೆಣ ಕಾದಂಗ್ ಕಾಯಕತ್ತೇವು. ಜಿಲ್ಲಾಧಿಕಾರಿ SP ಎಲ್ಲಿದ ಅಂತಕ್ಕಂಥದ್ದು ಗೊತ್ತೇ ಇಲ್ಲ. ಚಂಚನ ಬಂದು ನೋಡಿದ್ರು ನೀವು. ನಾನ್ ಕೇಳ್ತೇನೆ ಜಿಲ್ಲಾಧಿಕಾರಿಗೆ, ನೀನು ಜಿಲ್ಲಾಧಿಕಾರಿ ಕೇಳ್ತೇನೆ, ನಿನಗೆಲ್ಲರೂ ನೌಕರಿ ಮಾಡುವ ಅಂತ ಆಸೆ ಇದ್ರ ನಿನಗೆ ಏನೇನು ಕಾನೂನುಗಳು ಬರ್ತಾವ ಅದನ್ನ ನೋಡ್ಕೊಂಡು ಅದನ್ನ ಪವರ್ ನಿವಾಸ ಅಂತಕ್ಕಂಥದ್ದು SP ಹೇಳ್ತೀನಿ, DC ಹೇಳ್ತೀನಿ. ಇವತ್ತು ಒಂದು ನಿನ್ನಿನ ದಿವಸ ಒಂದು ಮೀಟಿಂಗ್ ಕರೆದಿದ್ರ ಸಹಜ ಅದ, ಒಂದು ಜಿಲ್ಲಾ ಆಡಳಿತ ಜವಾಬ್ದಾರಿ ಐತಿ. ಆ ಮೀಟಿಂಗ್ ಕನ್ವಿನ್ಸ್ ಮಾಡುವಂತ ಹೋಗಿದ್ದು ಅಲ್ಲಿ ಆನಂದ್ ನಮಗೌಡನ ಕಾರ್ಖಾನೆ 8 ತಿಂಗಳಗಟ್ಲೆ ಬಿಲ್ಲ ಕೊಟ್ಟಿಲ್ಲ. ಅಕಸ್ಮಾತ್ ಯಾರೋ ರೈತರ ಬಿಲ್ ಕೇಳಿಗ್ಯಾರ ಅಂತ ಕೇಳಿ ಕೋರ್ಟ್ನಾಗ ಸ್ಟೇ ತಂದ್ಬಿಟ್ಟಾರ. ಕೇಳ್ರಿ, ಅರ್ಥ ಮಾಡ್ಕೋರಿ ನೀವು ಕಬ್ಬು ಕಳಿಸುವಂತವ್ರ. ಇವತ್ತೇನ್ ನಾವು ಜಿಗದಾಡಕತ್ತೀವಲ್ಲ, 8 ತಿಂಗಳ ಬಿಲ್ ಕೊಟ್ಟಿಲ್ಲ. ಬಿಲ್ ಕೇಳಕ್ ಯಾವ ರೈತ ಬಂದಿದ್ದಾನಂದ್ರ ಕೋರ್ಟ್ನಾಗ ಆರ್ಡರ್ ತಗೊಂಡಾರತ್ತ, ಸ್ಟೇ ತಗೊಂಡಾರತ್ತ. ಕೇಳ್ರ ಪುಣ್ಯಾತ್ಮರ, ಇದು ಅಲ್ಲ, ಬಾಕಿ ಅಲ್ಲದ, 2ನೇ ಕಂತಿಂದಲ್ಲ, 3ನೇ ಕಂತಿಂದಲ್ಲ, ಫಸ್ಟ್ನೇ ಹಣನ ನಿಮ್ಗೆ ಅರ್ಥ ಮಾಡಿಸ್ಬೇಕು ನಾವು. ಏನ್ ಹುಡುಗಾಟಿಗೆ ತಿಳಿದ್ರೆ ಹೋರಾಟ ಅಂದ್ರ 8 ತಿಂಗಳ ಗಟ್ಟಲೆ ಬಿಲ್ ಕೊಟ್ಟಿಲ್ಲ, ಆದ್ರೂ ಬಿಲ್ ಕೇಳಾಕ್ ಬಂದಿದ್ದಾರ ಕೋರ್ಟ್ನಾಗ ಸ್ಟೇ ತಗೊಂಡಿರ್ತಕ್ಕಂಥ ಆನಂದ್ ನ್ಯಾಮಗೌಡ್ ಇವತ್ತು ಕಾರ್ಖಾನೆ ಚಾಲೂ ಮಾಡಿದಾನ. ಅಲ್ಲಿ ಅವಾಗೇನ್ ಮಾನ ಮರ್ಯಾದೆ ಐತಿ ಕೇಳಲ್ಲಿ. ಅಲ್ಲಿ ಅವನ ಪರವಾಗಿ ಇರ್ತಕ್ಕಂಥ 500 ಮಂದಿ ರೈತರನ್ನ ಕರೆದ್ರು. ಅವರು ಹೇಳಿದ್ರಿ, ಅಲ್ಲಿ ಮೊದಲಾಗ ಏನ್ ಕೊಡ್ತಾರ ಆಟ ಕೊಟ್ರೆ ಕಾರ್ಖಾನೆ ಚಾಲೂ ಮಾಡಿ ಬಂದ್ ಮಾಡತ್ತ ಉಗುಳಿ ಬಿಟ್ಟಾರ ಮೋದಿ ತುಂಬ. ಅವಾಗ ಬೇಕಾದಷ್ಟು ಕಾರ್ಖಾನೆ ರೈತರನ್ನ ಕರೆದ್ರು, ಅವ್ರ ಎಲ್ಲಾರು ಅವ್ರಿಗೆ ಉಗುಳೇ ಅದಾರು. ದಯವಿಟ್ಟು ಅರ್ಥ ಮಾಡ್ಕೋರಿ, ಅವ್ರ ಪರವಾಗಿ ಯಾರು ಇಲ್ಲ. ಆದ್ರೂ ಏನು ನಿಮ್ಮದೊಂದು ಕಳಕಳಿ ಐತಿ, ಬಂದ್ ನಿಂತಿರ್ತಕ್ಕಂಥ ಕಬ್ಬ ಹಾಳಾಕತ್ತಿಲ್ಲ ಅನ್ನುವಂಥದ್ದು ನಿಮ್ಗೆ ಐತಿ, ಭಯ ಆಯ್ತು. ನನಗೆ ಅವತ್ತು ಒಪ್ಕೋತನ, ದಯವಿಟ್ಟು ಒಪ್ಕೋತಾನೆ. ಇವತ್ತು ಏನ್ ಹಂಗ ಕೊಡೋಣ, ಹಂಗ ಕೊಡೋಣ? ಕೊಟ್ರ ಇಲ್ಲ ನಿಮ್ಮನ್ನ ಹೆಣನ ಸಾಫ್ ಮಾಡ್ತಾರ ಅವ್ರು. ಅದಕ್ಕೆ ದಯವಿಟ್ಟು ನಾನು ಜಿಲ್ಲಾಡಳಿತ ಕೇಳ್ತೀನಿ, ಇವತ್ತ ಜಿಲ್ಲಾ ಉಸ್ತುವಾರಿ ಮಂತ್ರಿ ಹೇಳ್ತೀನಿ, ನೀ ಎಲ್ಲರ ಹಿಂದೆ ಕೂತ್ಕೊಂಡು ಆಟ ಆಡುವಂತ ಕೆಲಸ ಬಿಡ್ಬೇಕು.
ಸ್ಪಷ್ಟವಾಗಿ ಬಿಡಬೇಕು. ನಮ್ಮ ಜಿಲ್ಲೆದೊಳಗೆ ಇರ್ತಕ್ಕಂಥ ಕಾರ್ಖಾನೆ ಅವ್ರು ನಾವು ಬಿಲ್ ಘೋಷಣೆ ಮಾಡ್ಸಕ್ ನಾವು ರೆಡಿ ಇದೇವೆ. ಬೇರೆ ತಾಲೂಕದವ್ರು ಬೇರೆ ಜಿಲ್ಲಾದವ್ರು ಹೆಂಗ್ ಬರ್ತಾರ ನಾವು ನೋಡ್ತೇವೆ, ಅದು ನಮಗ್ ಗೊತ್ತೈತೆ. ಅದು ನೀವೆಲ್ಲಾರು ಬೇರೆದವ್ರು ಬರ್ತಾರ ಆದ್ ಬರ್ತಾರ ಅದೆಲ್ಲ ಭಯ ಇಲ್ಲ ನಮಗ್. ಭಯ ಆಯ್ತಾರೆ ಇಲ್ಲಿ ಬರ್ತಿದ್ದಿಲ್ಲ, ಇಲ್ಲಿ ಹೋರಾಟಕ್ಕ ಬರ್ತಿದ್ದೇವಣ, ಆ ಭಯನೇ ಇಟ್ಕೊಂಡಿಲ್ಲ. ಅದಕ್ಕ ನೀವು ಜಿಲ್ಲಾಡಳಿತ ಸರಿಯಾಗಿ ಕೆಲಸ ಮಾಡಿದ್ರ ಸರಿ, ಮಾಡದೇವ ಅಂದ್ರೆ ನಿಮ್ ಮನೆಗೆ ಹೋಗ್ಬೇಕು ನೀವು. ಹೇಳೋಣ ಬೇಡ ಅದನ್ನ. ಇವತ್ತು ನಾವು ತಾಳ್ಮೆ ಕಳ್ಕೊಳ್ಳೋರಲ್ಲ. ಅಕಸ್ಮಾತ್ ನೋಡ, ನೀವೆಲ್ಲರ ಪರೀಕ್ಷೆ ಮಾಡಬೇಕಂದ್ರ ನಿಮ್ ಪರಿಸ್ಥಿತಿ ಏನಾಕತ್ತಂತಕ್ಕಂಥದ್ದು ಹಿಂದಿನ ನೆನಪು ಮಾಡ್ಕೋರಿ ನೀವು. ಅದಕ್ಕ ಇವತ್ತು ನಾವೆಲ್ಲ ತರ ಹೇಳಿ ನೋಡಿದೆವು, ಮಾತಾಡಿದೆವು. ನಿಮ್ಮ ಕಳಕಳಿ ದಶಿಂದ ಸುಭಾಷ್ ಅಣ್ಣಾರ್ ಹೇಳಿದ್ರು, ಅದ್ರೊಳಗೆ ಒಂದು ಕ್ಷಣನೂ ಹಿಂದಕ್ಕೆ ಸರಿದ್ ಬೇಡ ಅಂತಕ್ಕಂಥದ್ದು ಅಭ್ಯಾಸ ಮಾಡ್ಯಾರ ಅವ್ರು. ಒಮ್ಮೆ ನಾವು ಅಭ್ಯಾಸ ಹಿಂಗ್ ಹಿಂದಕ್ಕೆ ಸರ್ದೇವಂದ್ರ ಸತತ ನಮ್ಮನ್ನ ಈಗಾಗಲೇ 15 ವರ್ಷ ನಮ್ಮನ್ನ ತುಳ್ಕೋತನ ಬಂದಾರ, ಇನ್ನೂ ತುಳಿತಾರ ಅಂತಕ್ಕಂಥದ್ದು ಸ್ಪಷ್ಟವಾಗಿ ವರದಿ ಐತೆ. ಇಷ್ಟೆಲ್ಲ ಹೋರಾಟಗಾರನ ಇಟ್ಕೊಂಡೇವು. ಗಡದನವ್ರು ಕೂಡ ಇದ್ದಾರ, ಮುತ್ತಪ್ಪ ಕೋಮಾರ್ ಈ ಜವಾಬ್ದಾರಿ ಇದ್ದಾರೆ ಎಲ್ಲ ವೇದಿಕೆ ಮೇಲೆ ಬರ್ಬೇಕಾ ನೀವು? ಹಿಂಗಾದ್ರೆ ನಡೆಯಂಗಿಲ್ಲ ನನಗೆ. ಯಾರ ಜವಾಬ್ದಾರಿ? ಬರ್ರಿ ನೀವು, ಬರ್ರಿ, ದಯವಿಟ್ಟು ಅರ್ಥ ಮಾಡ್ಕೋರಿ. ಒಂದು ಕ್ಷಣನೂ ಹೋರಾಟ ಯಾವ ರೂಪಕ್ಕಂತಕ್ಕಂಥದ್ದು ಹೇಳಕ್ಕಾಗಂಗಿಲ್ಲ. ನೀವು ಮುಂದೆ ನೆನಪಿಸ್ಕೋಬೇಕಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ನಾವೇನ್ ಸೆಂಟ್ರಲ್ ಇಲ್ಲಿ ಬಂದಿರ್ತಕ್ಕಂಥವ್ರು, ಸುಮ್ ಕುಂದ್ರಾಕ ನಾವ್ ಯಾರಲ್ಲಿ ಕುಂದ್ರ ಮಠ ಕುಂದಿರ್ತೇವೆ. ಚಂಚನ ಇವತ್ತು ಕಾದೀವ್ ನಾವು. ಏನಾಗಿತ್ತಪ್ಪ ಜಿಲ್ಲಾಧಿಕಾರಿಗೆ? ನಮ್ಮಂತೆಲ್ಲ ಕುಂದಿರ್ಬೇಕು. ಅವ ಕರೆ ಕೇಳಿದ್ರ ಅವ ಪಗಾರ ಕೊಡೋರು ಯಾರು? ಯಾರವ? ನಮ್ಮ ಆಳ. ನಾವ್ ಹೇಳ್ದಂಗೆ ಕೇಳ್ಬೇಕಲ್ಲ. ಯಾರು ಕಾರ್ಖಾನೆ ಪರವಾಗಿ ಕಾರ್ಖಾನೆ ಅವ್ರು ಹೇಳ್ದಂಗೆ ಕೇಳ್ದನ? ನಮ್ಮ ಆಳ. ನಾವು ಹೊಟ್ಟಿಗೆ ಅನ್ನ ಕೊಡಾರ ನಾವು, ಅವ್ ಉಟ್ಕೊಳಕ್ ಬಟ್ಟಿ ಕೊಟ್ಟಾರ ನಾವು, ಅವ್ ಪಗಾರ ಕೊಡಾರ ನಾವು. ಮತ್ ನಾವು ಮತ್ತೆ ಇರೋದ್ ಬಿಟ್ಟು ಎಲ್ಲೇ ಒಂದು ಆಫೀಸ್ದಾಗ ಇರ್ತಾನ, ಅಲ್ಲಿ ಏನ್ ದೊಡ್ಡ ಕೆಲಸ ಐತಿ ಹೇಳ್ರಿ? ಬಾಗಲಕೋಟೆ ಏನ್ ಕೆಲ್ಸ ಇಲ್ಲ DC ಅವರೇ, ಬಾಗಲಕೋಟೆ ಏನ್ ಕೆಲ್ಸ ಇಲ್ಲ. ಇಡೀ ಜಿಲ್ಲಾ ರೈತರು ಇಲ್ಲೇ ಅದಾರು, ಬಾ ನಿನ್ ಕೆಲಸ ಕೊಡುತ್ತೇವು. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಒಂದ್ ಕ್ಷಣನೂ ಎಲ್ಲಿ ಇರ್ಬಾರ್ದು ನೀನು, ಈ ಸಭೆಗೆ ಬರ್ಬೇಕಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತಾನ. ಬರ್ಬೇಕು, ಆಮೇಲೆ ನಿನ್ ಕೂಡ ಮಾತಾಡ್ತೇವೆ ನಾವು. ಹೇಳೋಣ ಬ್ಯಾಡ್ರಿ. ಇಲ್ಲಿ ತನಕ ನಾವು ಯಾಕೆ ತಡೆದಿದ್ದೇವ ಅಂದ್ರ, ಏನ ಹಣ್ಣು ಹಾಕತಿ ಹಣ್ಣು ಹಾಕತಿ ಏನ ಅಂತ ನಮ್ಮ ಸುಭಾಸನ ಹಣ್ಣಿಗೆ ಬಂದತ್ತಲ್ಲ, ಹಣ್ಣಿಗೆ ಬಂದತ್ತ. ಯಾ ಹಣ್ಣಿಗೆ ಬಂದಿಲ್ಲ, ಅದು ಕಗ್ಗು ಇಲ್ಲ.
ಹಿತಿಕ್ ಹಿತಿಕ್ ಸಾಕಾತಂದ್ರ ಅದಕ್ಕ ಇವತ್ತು ನಾವು ಎಚ್ಚರಿಕೆ ಕೊಡ್ತೀವಿ. ನಮ್ ಎಚ್ಚರಿಕೆ ಕೊಟ್ರ ಇವ್ರು ಸಾಯೋ ತನಕ ನೆನಪಿರ್ಬೇಕಂತಕ್ಕಂಥದ್ದು ಫಸ್ಟ್ ಆಗಿ ಅರ್ಥ ಮಾಡ್ಕೊರಿ ನೀವು. ನಾವು ಜಾರ್ಕರ್ತ ಎಚ್ಚರಿಕೆ ಕೊಟ್ಟೆ ಅಂದ್ರೆ ಇವ್ರು ಸತ್ರು ಸಾಯೋ ಮಠ ನಾವು ಇವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೇಳಿ ಹೋಗ್ಬೇಕು ಅನ್ನೋಂಥದ್ದು ಎಚ್ಚರಿಕೆ ಕೊಡ್ತೀವಿ. ಅದಕ್ಕ ದಯವಿಟ್ಟು ಏನೋ ಸಮೀರ್ವಾಡಿ ಕಾರ್ಖಾನೆ, ನಾನು ಹೇಳ್ತೇನೆ, 50-60 ವರ್ಷದ ಕಾರ್ಖಾನೆ ಐತಿ. ಉಗಾರ್ ಮಾದರಿ ಬಿಲ್ ಕೊಡ್ತೇನೆ ಅಂದ್ರೆ ಏನು ಉಗಾರದಾಗ ಹುಟ್ಟಿದೇನೆ? ಏನು ಉಗಾರದಾಗ ಕಬ್ಬು ಕೊಟ್ಟ ನಿನಗ? ಕಬ್ಬು ಕೊಡೋರ್ ನಾವ ಅಲ್ಲ. ಕೇಳ್ರಿ, 7-7 ವರ್ಷ 8-8 ವರ್ಷ ಬಾಕಿ ಇಟ್ಕೊಂಡು, ಅಲ್ಲ ಬಾಕಿ ಕೇಳಿದ್ರ ಕುಣ್ಣಿಗತೆ ಬರ್ತೀರಿ. ಇದನ್ನ ಕೇಳೋಣ ಉಗಾರದವ್ರು ಮಾತ್ರ ಹೇಳ್ತೀರಿ ನೀವು. ಉಗಾರದವ್ರಿಗೆ ನಿಮ್ಗ ಸಂಬಂಧ ಇಲ್ಲ. 60 ವರ್ಷದ ಕಾರ್ಖಾನೆ ಐತಿ, ನಮ್ಮ ಕಬ್ಬಿನೊಳಗೆ ಏನೇನು ಉತ್ಪನ್ನ ಆಕತ್ತೇನೆಲ್ಲ ಗೊತ್ತೈತಿ. ಅದ್ರ ಪ್ರಕಾರ ಚಾಟ್ ಕೊಡತ್ ಹೇಳ್ತೇವೆ, ಚಾಟ್ ಕೊಡತ್ ಹೇಳಲ್ಲ ನಾವು. ಲೆಕ್ಕ ಕೊಡಪ್ಪ, ಲೆಕ್ಕ ಕೊಡ. ನಾವೇನ್ ಅಲ್ಲಿಗೆ ಬರೋಣ, ಏನ್ ಸರಿಯಾದ ಮರ್ಯಾದಿಲ್ಲ ಇಲ್ಲಿಗೆ ಬರ್ತೀಯ ಅಂತ ಕೇಳ್ತಾನೆ ನಾವತ್ತು ಸಭೆ ಮುಖಾಂತರ. ಈ ಜನ ಅಲ್ಲಿಗೆ ಬಂದ್ರೆ ನೀನು ಪರಿಸ್ಥಿತಿ ಏನಾಕತ್ತೆ ಅರ್ಥ ಮಾಡ್ಕೋಬೇಕು. ನಾನು ಮಾಯಕದಾಗ ಮಾತಾಡಿಲ್ಲ, ಮಾತಾಡಬಾರ್ದು ಅಂತ ಬಿಟ್ಟಿನಿ. ಸರ್ ಕರ್ತಾ ಇದು ಹಿಂಗಾದ್ರ ನಮ್ಮ ಕೈ ಮೀರ್ತತಿ. ಈ ಜನ ಅಲ್ಲಿ ಬಂದ್ರಂದ್ರ ನಿನ್ನ ಪರಿಸ್ಥಿತಿ ಏನಾಕತ್ತಿ, ಬಾಲು ಪಕ್ಷಿ ಅಂತಕ್ಕಂಥದ್ದು ಫಸ್ಟ್ ಆಗಿ ಅರ್ಥ ಮಾಡ್ಕೋಬೇಕು. ಯಾಕ್ರಿ? ಅದಕ್ಕ ಇನ್ನೊಂದು ಯಾರು ಆನಂದ್ ನ್ಯಾಮಗೌಡ, ಆನಂದ್ ನ್ಯಾಮಗೌಡ್ ನಿನಗೆ ಸಭೆ ಮುಖಾಂತರ ಎಚ್ಚರಿಕೆ ಕೊಡ್ತೀನಿ. ನಾ DCಗೆ ಎಚ್ಚರಿಕೆ ಕೊಡಂಗಿಲ್ಲ, ನಿನಗ ಎಚ್ಚರಿಕೆ ಕೊಡ್ತೀನಿ. ಕಾರ್ಖಾನೆಗೆ ಬಂದ್ ಮಾಡಿ ವೇದಿಕೆಗೆ ಬಂದ್ರೆ ಸರಿ, ಬರದೇ ಹೋದ್ರೆ ನೀನು ಕಾರ್ಖಾನೆಗೆ ಬರ್ಬೇಕಾಕತಿ ಜನ ಅಂತಕ್ಕಂಥದ್ದು ಫಸ್ಟ್ ಆಗಿ ಅರ್ಥ ಮಾಡ್ಕೋಬೇಕು. ನೀ ಎಲ್ಲಾರು ಆಟ ಆಡಿರ್ಬೋದು ಎರಡು ದಿವಸ, ಇನ್ ಆಟ ಆಡಕ್ ಆಗಂಗಿಲ್ಲ. ಏನ್ ಹೇಳ್ತೀರಿ ನೀವು? ಸರ್ಕಾರ ಒಂದ್ ಬೆಲೆ ನಿಗದಿ ಮಾಡೈತಿ, ಆ ಬೆಲೆ ಒಪ್ಕೋಬೇಕು. ಹೌದು, ಒಪ್ಕೋತಿದ್ದೆವು. ಏನ್ ಕಂಡೀಷನ್ ಅಂತಂದ್ರಪ್ಪ ನಡ್ಬಾರ್ಕ? ಅಲ್ಲ, ಬೋರ್ಡ್ ಹಾಕ್ಬಿಟ್ಟ ಉಗಾರದಾಗ ಯಾವ 150 ರೂಪಾಯಿ, 3150 ರೂಪಾಯಿ ಕೊಡ್ತಾನ ಅಂತ ಕೇಳಿದ. ನೀವೇ ಮಾಡ್ಕೊಂತಿರ್ತಂತ ಕಾರ್ಬಾರ್ ಅದು. ಸಕ್ಕರೆ ಮಂತ್ರಿ ಏನ್ ತಲೆ ಕೆಟ್ಟತ್ತ ನಾವ್ ಹೇಳಾಕ ವೇದಿಕೆಗೆ ಬಂದಿತ್ತಿಲ್ಲ. ಸರ್ಕಾರ ರೇಟ್ ಮುಗಿಸೈತಿ 3300 ರೂಪಾಯಿ, ಸಕ್ಕರೆ ಕಾರ್ಖಾನೆಯವರು 3250 ರೂಪಾಯಿ ಕೊಡ್ಬೇಕು, ಸರ್ಕಾರ 50 ರೂಪಾಯಿ ಕೊಟ್ಟೈತಿ. ಸ್ಪಷ್ಟವಾಗಿ ಎಲ್ಲಾ ಪೇಪರ್ ಹೋಯ್ತಿ, ಮೀಡಿಯಾಕ ಐತಿಲ್ಲ, ಆಯ್ತಲ್ರಿ? ಮತ್ತೆ ಎಲ್ಲಿ ಆದೇಶ ಪಾಲಿಸಿದಪ್ಪ ನೀನು? ಮತ್ತೆ ಈ ಲಿಸ್ಟ್ ಯಾರು ಬೇರೆ ನೀವು ಕಾರ್ಖಾನೆ ಅವ್ರು ಮಾಡ್ಕೊಂಡ್ ಬಂದ್ರೆ ಸರ್ಕಾರ ಮಾಡೈತೆ ಇದನ್ನ.
ಏ ಕೇಳಿಸ್ತತೆ? ಈಗ ಸುತ್ತಲೇ ತಂದಿರಲ್ಲ ನೀವು, ಇದನ್ನ ಸರ್ಕಾರ ಮಾಡೈತೆ, ನೀವ ಕಾರ್ಖಾನೆ ಅವ್ರ ನಡು ಹುಟ್ಟಿಸ್ಕೊಂಡ್ ಬಂದಿರತಕ್ಕಂಥದ್ದು ಕೇಳ್ತಾನ. ಸರ್ಕಾರದ ಮಂತ್ರಿ ಜವಾಬ್ದಾರಿ ಇತ್ತ ಸಕ್ಕರೆ ಮಂತ್ರಿ ಏನ್ ಹೇಳ್ದ? 3300 ರೂಪಾಯಿ ಕೊಡ್ಬೇಕು ಅಂತ ಹೇಳಿ ಘೋಷಣೆ ಮಾಡಿವು. ಈ ಹೋರಾಟ ಹಿಂದಕ್ಕೆ ತಕ್ಕೋರಂದ್ರ ಅಲ್ಲಿ ಹೋಗ್ಬಿಟ್ರೆ ಅವ್ರು ಹೋರಾಟ ತಕೊಂಡ್ ಹೋಗ್ಲಿ, ಅವ್ರೇನೇನ್ ಬೇರೆ ಯಾರಲ್ಲ, ಅವರು ಹೋರಾಟಗಾರರ, ಅವ್ರಿಗೆ ತಿಳಿದಿಲ್ಲ, ದಿಕ್ ಸಂಸ್ಲಾರ್ಕ್ ಹೋಗ್ಯಾರ. ಅದು ದಿಕ್ ಸಂಸ್ಲಾರ್ಕ್ ಹೊಳೆ ಮರುದಿವ್ಸ ಏನ್ ಮಾಡಿದ್ರು, ಉಗಾರ್ ಕಾರ್ಖಾನೆಗೆ ಹೋಗ್ಬಿಟ್ರು ಅವ್ರು. ಅವ್ರದ್ದು ಬಾಳ ಹಿಂಗಾಗೈತಿ, ಓಡಾಡಕತ್ತಾವ ಆ ಕಡೆ ಈ ಕಡೆ, ಮತ್ತ ಆಕ ಸಾಲ ಸಾಲ ಸನ್ಮಾನ ಮಾಡ್ಕೊತ, ಯಾಕೋ ಸಾಲ ಸನ್ಮಾನ ಮಾಡ್ಕೊ, ಏನ್ ದೊಡ್ಡ ಸಾಧನೆ ಮಾಡಿರೋ ಪುಣ್ಯಾತ್ಮರ ನೀವು. ಏ ಮಳ್ಳ ಮಳ್ಳ, ಏನ್ ದೊಡ್ಡ ಸಾಧನೆ ಮಾಡಿಲ್ಲ, ಸಾಲ ಸನ್ಮಾನ ಮಾಡ್ಕೋಬೇಡ್ರಿ, ನಿಮ್ಮನ್ನ ಏನ ಸನ್ಮಾನ ಮಾಡಕತ್ತಾರ, ಅರ್ಥ ಮಾಡ್ಕೋಬೇಕು ನೀವು. ಏನು ಸ್ವಯಂ ಘೋಷಿತ ಅಧ್ಯಕ್ಷ ಹಾಕ್ಯದಿಂದ ನೀ ಎಲ್ಲಾರು ಸಾಲ ಸನ್ಮಾನ ಮಾಡ್ಕೊಂಡಿ, ಆ ಫಂಕ್ಷನ್ ಅಲ್ಲ, ರೈತರಿಗೆ ಮೋಸ ಮಾಡುವಂತದಲ್ಲ, ನಿಜವಾದ ಹೋರಾಟ ಐತಿ, ಬಾ ನಿನಗ್ ತಾಕತ್ತಿದ್ರ ಇಲ್ಲಿ. ಒಂದು ನಾವು ಅದನ್ನ ಬಹಳ ಹೇಳಂಗಿಲ್ಲ, ನಿನಗ್ ಮನುಷ್ಯತ್ವ ಇತ್ತಂದ್ರ ಆ ಸಾಲ ಸನ್ಮಾನ ಮಾಡ್ಕೊಳ್ಳೋದ್ ಬಿಡು. ಇವತ್ತು ಇನ್ನೂ ಹೋರಾಟಗಾರರು ರಸ್ತಾದಾಗ ಅದಾರ ಅಂತಕ್ಕಂಥ ನಿನಗೆ ಸುದ್ದಿ ಮುಟ್ಟಿಲ್ಲ, ಮುಟ್ಟೈತಿಲ್ಲ. ಇವ್ರು ಯಾರು ಹೋಗಿಲ್ಲ ನಿನ್ನ. ಏ ಕೇಳ್ತಾನ ಅವನು, ಒಂದ ಮಾತು ಕೇಳ್ತಾನ. ಯಾವ ಚುನ್ನಪ್ಪ ಪೂಜಾರಿ ವೇದಿಕೆಗೆ ಇವ್ರು ಯಾರು ಹೋಗಿಲ್ಲ, ನೀವು ಯಾರು ಹೋಗಿಲ್ಲ, ಒಟ್ರು ಹೋಗಿದೆ. ಮತ್ತೆ ಈಗ ಏ ನಿನ್ನ ಜನನ ಇಲ್ಲಿ ಕೂತಾರೋ ಬೀದಿ ಮ್ಯಾಗ, ನಿನ್ನ ಜನನ ಬೀದಿ ಮ್ಯಾಗ ಕೂತಾರ, ನೀ ಸನ್ಮಾನ ಮಾಡ್ಕೋತ ಅಂತ ಎಂತ ನಾಚಿಕೆ ಜಲಮಲ್ ಏನಿದ್ದ ಊರ್ ಹಾಕೊಂಡ್ ಸಾಯ್ಬೇಕಾಗಿತ್ತು ನೀ ಖರೆ ಕೇಳಿದ್ರ. ಏನ್ ಬಿರ್ಸಾಕತ್ತಾನ ಮಾತಾಡಿದ್ದ ನೋಡು. ಇನ್ನು ಮೇಲಕ್ ನಾವೊಂದ್ ನಿರ್ಧಾರಕ್ಕೆ ಬರ್ಬೇಕಾಗತ್. ನಾವು ನಮ್ಮ ಒತ್ತಡನ ನೋಡಿದ್ದೆವು, ಅಲ್ಲಿ ಎತ್ತು ಕಟ್ಟಿ ಅಂತ ನೋಡಿದ್ದೆವು, ಎಲ್ಲಾ ನೋಡಿದೆವು. ನಾವ್ ಒಂದ್ ತೀರ್ಮಾನಕ್ಕೆ ಬರ್ಬೇಕಾಗತ್ತೇನು. ಏನ್ ತೀರ್ಮಾನಕ್ಕಂದ್ರ, ಸರ್ಕಾರ ಬೆಲೆ ಮಾಡಿದ್ದು ಒಪ್ಕೊಳಂಗಿಲ್ಲ. ನೀವು 300ಕ್ಕೆ ಬಂದಿಲ್ಲ, 3300ಕ್ಕೆ ಅದಕ್ಕೂ ಒಪ್ಪಂಗಿಲ್ಲ. ಇನ್ನು ಮೇಲೆ ನಾವ್ ಹೇಳಿದಂತ ರೇಟ್ ಒಪ್ಕೋಬೇಕಾಗತ್ತ ಕಾರ್ಖಾನೆ ಮಾಲೀಕರು. ಇವತ್ತು ಮಾಡೋಣ ಬೇಡ್ರಿ, ನೀವು ಮಾಡೋಣ ಅಂದ್ರೆ ಮಾಡೋಣ, ಮಾಡೋಣ ಬೇಡ ಅಂದ್ರೆ ಬಿಟ್ಟು ಬಿಡೋಣ. ಎಲ್ಲಾರು ಅಭಿಪ್ರಾಯ ಬೇಕು, ಎಲ್ಲಾರು ಕೈ ಎತ್ತಬೇಕು.
ಸತ್ತರ ಇಲ್ಲ ಸತ್ತರ ಒಮ್ಮೆ ಸಾಯೋಣ. ಏನ್ ಒಳ್ಳೆ ಹುಟ್ಟಿ ಬರಂಗಿಲ್ಲ, ಜನ್ಮ ಒಮ್ಮೆ ಬಂದಿರ್ತತಿ. ಅದ್ ಏನ್ ಮಾಡ್ಬೇಕಾಗಿತ್ತು ಮಾಡಿ ಸಾಯೋಣ. ಗೊತ್ತಾತು? ಗುಲಾಮಗಿರಿ ಒಳಗೆ 2 ದಿವಸ ಬದುಕಾರ ನೀವು. ನನಗ ಬಾಯಿ ನೋಡಿಲ್ಲ, ಬೆಳಗ್ಲಾಗ ಒಬ್ಬ ಅಜ್ಜ ಹೇಳ್ತಿದ್ದ, ಚೌಗಲ ಅಂತ ಹೇಳ್ಕರಿಂದ ಅವ್ ಕೇಳ್ತಿದ್ದ, ಈ ಹೋರಾಟಕ್ಕೆ ಹಂಗಾಗೈತೆ ಅಂದ್ರೆ ಇದು ಯಾರು ಗಂಡಸರಿದ್ರು ಬರ್ರಿ ಅಪ್ಪ, ಯಾರು ಗಂಡಸರಿದ್ರು ಬರ್ರಿ ಅಪ್ಪ ಅನ್ನೋದು ಅಂತ ಪರಿಸ್ಥಿತಿ ಆಗೈತೆ. ಹಂಗೇನಿಲ್ಲ, ನಾವೆಲ್ಲಾರು ಗಂಡಸರದೇವ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ತೇವೆ. ಇವತ್ತು ನೋಡ, ಹುಷಾರ ವಿಚಾರ ಮಾಡ್ಕೋರಿ. ಇವತ್ತು ರಾತ್ರಿ ಬೆಳತಾನ ವಿಚಾರ ಮಾಡ್ಕೋರಿ. ನಾಳಿನ ದಿವಸ ನಮ್ಮ ಹೆಂಡ್ರು, ನಮ್ಮ ಮಕ್ಕಳು, ನಾವು, ದನ ಕರ, ಟ್ರ್ಯಾಕ್ಟರ್ ಎಲ್ಲಾನು ಇಲ್ಲೇ ಮೊದಲದಾಗಿರ್ತಾವಕ್ಕಂತ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಏ ಆ ಗಾಡಿ ಅನುಕೂಲ ಮಾಡ್ಕೊಡ್ರಪ್ಪ, ಸಾಕಾಗಿ ಹೋಗೈತೆ, ಜನರಿಗೆ ಬ್ಯಾಸರ ಆಗಿಬಿಟ್ಟಿವಿ ನಾವು. ಎಂತ ಸರ್ಕಾರ ಐತೆ. ಹೋಕಾರ ಹೋಕಾರ ಗಪ್ ನಿರ್ಣಯ ಮಾಡ್ರಿ. ನಾನು ವೈಯಕ್ತಿಕ ಹೇಳ್ತೇನೆ, ನಿರ್ಣಯ ಮಾಡ್ಕೋರಿ. ಕೇಳ್ರಿ, ಇದು ನನ್ನ ಸ್ವಂತ ವೈಯಕ್ತಿಕ ವಿಚಾರ. ಇನ್ನೂ ಕಮಿಟಿ ಐತಿ, ಕಮಿಟಿ ಒಳಗೆ ನಿರ್ಣಯ ಆಕತೆ. ಮತ್ತೆ ಬ್ಯಾಡಪ್ಪ, ಏನು ಬೇಡ, ಅವ್ರ ಎಟ್ಟ ಕೊಟ್ಟಾಡ್ಕೊಡ್ಲಿ, ನಾವು ಬಿಟ್ಟು ಬಿಡೋಣ ಅಂದ್ರೆ ಇವತ್ತ ಬಿಟ್ಟು ಬಿಡೋಣ. ಮತ್ತ ಹಂಗ ಹಂಗ ಬೇಡ. ಯಾಕಂದ್ರ ಬಾಳ ಮಂದಿ ನಮ್ಮನ್ನೇನು ಬಾಳ ಮಂದಿ ಕೇಳಂಗಿಲ್ಲ. ಇಲ್ಲಿ ನಮ್ಮ ಸಭಾಸನರು ಮುಖಂಡರಿದ್ದವ್ರಿಗೆ ಎಲ್ಲಾರ್ಗಿ ದಿವಸ ಫೋನ್ ಬರ್ತಾವ. ಪರಿಸ್ಥಿತಿ ಒಂದು ಅವರು ಪ್ರಕಟಣೆ ಏನ್ ಕೊಟ್ಟಾರ, ನಿಮಗೂ ಒಂದು ಗುಮಾನಿ ಇರ್ಲಿ, ನಿಮಗೆ ತಲೆಯಾಗ ಐತಿಲ್ಲ ಗೊತ್ತಿಲ್ಲ, ನಾವು ಯಾವ ಹಂತಕ್ಕೆ ಬಂದೇವ ಅಂತಕ್ಕಂಥದ್ದು ಫಸ್ಟ್ ನಾ ಹೇಳ್ಬಿಡ್ತೀನಿ ನಿಮಗೆ. ಯಾಕಂದ್ರೆ ನಾವು ಇವ್ರು 3500 ಕೇಳ್ತಾರಪ್ಪ, ಹೆಂಗ್ ಸಾಧ್ಯ ಐತೆ ಅನ್ಬೋದು ನೀವು. ಕೇಳ್ರಿ, ಅವರು 3300 ಕೊಡಾಕ ರೆಡಿ ಇದ್ದಿದ್ದಿಲ್ಲ. ಪುಣ್ಯಾತ್ಮರ, ನೀವು ಬೀದಿ ಮೇಲೆ ಬಂದ ಕಂಟಿನ್ಯೂ ಎಲ್ಲಾ ದಗದ ಬಿಟ್ಟು ಮಣಿ ಪಂಡ ಬಿಟ್ಟು ಕೂತಿದ್ದ 300 ಹಂತಕ್ಕ ಜಿಲ್ಲಾ ಅಧಿಕಾರಿ ಒಪ್ಪಿಸ್ತಾನಂತೆ ಯಾರು, ಅದಕ್ಕೂ ಅವ್ರು ನಮ್ಮ ಕೋರ್ ಕಮಿಟಿ ಒಳಗೆ ವಿಚಾರ ಮಾಡ್ಕೊಂಡು ಹೇಳ್ತೇವೆ ಅಂತ ಹೇಳಿ ಹೋದವ್ರು ಇನ್ನೂ ಬಂದಿಲ್ಲ. ಹೌದಾ? ನಿಮ್ ಎಲ್ಲಾರು ತಲೆ ಬೇರೆ ಇರ್ಬೋದು, ಅವ್ರು 300 ಕೊಪ್ಪ್ಯಾರು ಇವರ ಮಾಡಿ ಹಚ್ಚಾರು ಅನ್ನೋದಿಲ್ಲ. ದಯವಿಟ್ಟು ಅವರು ಹೇಳಿದ್ರ ನಾವು ಸರ್ಕಾರದ ಆದೇಶ ಪಾಲನೆ ಮಾಡ್ತೇವೆ ಅಂತ ಹೇಳಿದ್ರು. ಸರ್ಕಾರ ಆದೇಶ ಪಾಲನೆ ಮಾಡೋರು. ನಾನು ಇನ್ನೊಂದು ಕೇಳ್ಬಿಡ್ತೇನೆ, ಕಾರ್ಖಾನೆ ಮಾಲೀಕ ನಿಮಗೆ ನಾಲ್ಕು ಎರಡದ ಅಂತ ಕೇಳ್ತಾನ, ನಾಲ್ಕು ಒಂದದಾವ ಎರಡದ ಹುಡುಗತ್ತೆ. ಬೊಮ್ಮಾಯಿ ಅವ್ರು ಇದ್ದಾಗ 150 ರೂಪಾಯಿ ಕಾರ್ಖಾನೆ ಅವ್ರು ಕೊಡ್ಬೇಕಂತ ಹೇಳಿದ್ರೆ ಅವತ್ತೈದು ಹೋಗಿತ್ತು ನಿಮ್ ಸರ್ಕಾರ ಪಾಲನೆ ಮಾಡಕ್. ಕೇಳೋಣ ಬೇಡದ್ರ?
ಅಲ್ಲ, ಇವತ್ತು ಮಾತ್ರ ಮುಖ್ಯಮಂತ್ರಿ ಹೇಳಿದ ಆದೇಶ ಪಾಲಿಸ್ತೀರಿ, ಅವತ್ತು ಯಾಕೆ ಹೋತಂತಕ್ಕಂಥ. ಅದ್ರ ಜೊತೆಗನ ಅವರು ಏನಂದ್ರು, ಇಲ್ಲ ಬೇಡ, ಇಂಥ ಸಂದರ್ಭ ಬಹಳ ಇದು ಐತಿ, ಮುಂದೆ ನೋಡೋಣ ಅಂತ ವಿಚಾರ ಮಾಡಿದಾಗ ನಮ್ಮ ಸುಭಾಷ್ ಅಣ್ಣಾರು ಯಾರು ಒಪ್ಕೊಂಡಿಲ್ಲ. ನಾವು ನೇರವಾಗಿ ಎಲ್ಲಾರು ನಿಮ್ಮ ದಶಿಂದ 3,350 ರೂಪಾಯಿ ಕೊಡ್ರಿಪ್ಪ ಪುಣ್ಯಾತ್ಮರ ಅಂತ ಕೇಳಿವಿಟ್ಟ, ಮತ್ತೊಂದೇನು ಕೇಳಿಲ್ಲ. ಕೇಳಿವಿಟ್ಟ ಕೇಳಿಲ್ಲ. ಅದಕ್ಕ ಅವ್ರು ಇದಕ್ಕೂ ಬಗ್ಗಾಗ್ತಾ ಇರಲ್ವ ಗಬ್ರುಗೌಡ್ರೆ, ಈಗ ಇದಕ್ಕೂ ಬಗ್ಗಾಗ್ತಾ ಇರಲ್ಲ. ಅದಕ್ಕೆ ಅವ್ರು ಬಗ್ಸುವಂತ ಕೆಲಸ ನಾವು ಮಾಡ್ಬೇಕತಿ. ಅದಕ್ಕೆ ದಯವಿಟ್ಟು ನಾಳೆ ನೀವು ನಾನು ಹೇಳ್ತೇನೆ, ನಾನು ವೈಯಕ್ತಿಕ ಹೇಳ್ತೇನೆ, ಆದ್ರೂ ಹಿಂದಗಡೆ ಕಮಿಟಿ ಒಳಗೆ ಡಿಸ್ಕಸ್ ಆಗ್ಲಿ. ಟ್ರ್ಯಾಕ್ಟರ್ಗಳು ಎಷ್ಟು ಟ್ರ್ಯಾಕ್ಟರ್ಗಳು ಅದಾವಲ್ಲ, ಇಂಜನ್ಗಳು, ಟೇಲರ್ ಬೇಡ, ಇಂಜನ್ಗಳು ಎಷ್ಟು ತಗೊಂಬರ್ರಿ, ಎತ್ತಿನ ಗಾಡಿ ತಗೊಂಬರ್ರಿ, ಎಲ್ಲಾ ಯುವಕರು ಬರ್ರಿ. ನಾಳೆ ದಿವಸ ಕಡಾಖಂಡಿತ ಏನಾಕತ್ತ ಆಗತ್ತೆ, ನಾಳೆ ದಿವಸ ಮನಗಂಡು ಹೋರಾಟ ಮಾಡಿ. ರೆಡಿ ಇದ್ದೀರಾ ನೀವು? ಆಮೇಲೆ ಡಿಸ್ಕಸ್ ಮಾಡ್ತಾರ. ಅದಕ್ಕ ಟೈಮಿಂಗ್ ಹೇಳ್ತೇವೆ, ಟೈಮಿಂಗ್ ಹೇಳ್ತೇವೆ ನೋಡು, ಚರ್ಚೆ ಮಾಡಿ ಹೇಳ್ತೇವೆ. ನೀವು ಇಲ್ಲ ನೋಡಿಲ್ಲ ದಿವಸದ ಗತೆ ಹಿಂಗ ಬಂದು ನಡೆಯಂಗಿಲ್ಲ. ಈಗ ಹೇಳ್ಬಿಡ್ತೇವೆ ನಾವು, ನಿಮ್ ಪವರ್ಫುಲ್ ಹೆಂಗಿರ್ಬೇಕಂದ್ರ, ಇಲ್ಲ ನೋಡಿಲ್ಲ, ಎಲ್ಲಾ ಯುವಕರದ್ರೆ ಜಾಸ್ತಿ ನೋಡಿ, ನಾನು ಯುವಕರಿಗೆ ಕರೆ ಕೊಟ್ಟಿನಿ, ಯುವಕರು ಜಾಸ್ತಿ ಬಂದಿರಿ. ದಯವಿಟ್ಟು ನಿಮಗೆ ವಿನಂತಿ ಮಾಡ್ಕೋತೀನಿ, ಬರ್ಬೇಕಾದ್ರೆ ಹೆಂಗ್ ಬರ್ಬೇಕಂದ್ರ ಯಾವ ಟೈಮ್ ಕೇಳ್ತಾವ ಆ ಟೈಮ್ ಕಂಪಲ್ಸರಿ ಬರ್ಬೇಕು. ಏನ್ ಮಾಡ್ತೇವೆ ಅಂತ ಅದನ್ನ ಮಾಡೇ ತೀರ್ಬೇಕಂತಕ್ಕಂಥದ್ದು ಈ ಸಭೆ ಮುಖಾಂತರ. ಅದಕ್ಕ ನಮ್ಮ ಎಲ್ಲ ಆಗೈತಿ, ಎಷ್ಟು ಸರಿಬೇಕಾಗೈತಿ, ಸರದ್ ಸರದ್ ಸಾಕಷ್ಟು ಸರ್ದಿವು. ಅವ್ರು ಇನ್ನು ಸರ್ದಿಂದ ಏನ್ ಮಾಡ್ತಾರೆ, ಇನ್ನ ನಿಮ್ಗೆ ಹಿಚಿಕ್ ಬಿಡ್ತಾರೆ. ಹಿಚಿಕಿಸ್ಕೋತೀರ ಏನೋ ಓದ್ತಿರ ಒಳ್ಳೆ.